ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಈ ಒಂದು ವಿಡಿಯೋದಲ್ಲಿ ಕಾಳಿದೇವಿಯ ಈ ಒಂದು ಮಂತ್ರದಿಂದ ಭಯ ಮತ್ತು ಅನ್ಯಾಯ ನಾಶವಾಗುತ್ತೆ. ಆ ಮಂತ್ರ ಯಾವುದು ಅನ್ನೋದನ್ನು ನೋಡೋಣ. ಕಾಳಿದೇವಿಯ ಮಂತ್ರಗಳಿಗೆ ನೋಡ್ರಿ ಅಪಾರ ಶಕ್ತಿ ಇರುತ್ತೆ. ನವರಾತ್ರಿ ಹಬ್ಬದ ಏಳನೇ ದಿನ ಕಾಳಿದೇವಿಯನ್ನು ಕಾಳರಾತ್ರಿಯನ್ನಾಗಿ ಪೂಜಿಸಲಾಗುತ್ತೆ. ಇಲ್ಲಿ ಕೆಲವೊಂದು ಕಾಳಿದೇವಿಯ ಮಂತ್ರಗಳನ್ನು ಹೇಳ್ ಹೇಳ್ತಾ ಹೋಗ್ತೀನಿ ನೋಡ್ರಿ. ಇವುಗಳನ್ನು ಪಠಿಸೋದ್ರಿಂದ ಭಯ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವಂಥ ಶಕ್ತಿ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಯಾವ ಮಂತ್ರಗಳನ್ನು ಪಠಿಸೋದ್ರಿಂದ ಭಯ ನಾಶ ಆಗುತ್ತೆ ಮತ್ತು ಅನ್ಯಾಯದ ವಿರುದ್ಧ ಹೋರಾಡುವಂಥ ಫಲ ನೀಡುತ್ತೆ ಅನ್ನೋದನ್ನು ನೋಡೋದಾತಪ್ಪ ಅಂದ್ರೆ, ನೀವೇನಾದರೂ ಸ್ಥಿತಿಸ್ಥಾಪಕತ್ವದಿಂದ ಬೇಸತ್ತಾಗ ಮತ್ತು ನಿಮ್ಮಲ್ಲಿ ನಂಬಿಕೆ ಇಡಲು ಬಯಸಿದಾಗ, ಏನಂದರೆ ಜೀವನದಲ್ಲಿ ನಿಮ್ಮ ನಂಬಿಕೆ ದುರ್ಬಲಗೊಂಡಂತೆ ಭಾಸವಾದಾಗ, ಯಾವುದೋ ಒಂದು ದುಷ್ಟಶಕ್ತಿ ನಿಮಗೆ ಸಮಸ್ಯೆಗಳನ್ನು ನೀಡ್ತಾ ಇದೆ ಅಂತ ಅನ್ನಿಸಿದಾಗ ನೋಡ್ರಿ, ನೀವು ಅಲ್ಲಿ ಕಾಳಿದೇವಿ ಕಾಣಿಸ್ಕೊಳ್ತಾಳೆ. ಕಾಳಿದೇವಿಯನ್ನು ಸ್ಮರಿಸಿದವರಿಗೆ ಕಣ್ಣಿಗೆ ಕಾಣಿಸದಂತೆ ಬಂದು ಸಹಾಯವನ್ನು ಮಾಡ್ತಾಳೆ ಕೂಡ. ಕಾಳಿದೇವಿ ಉಳಿದೆಲ್ಲ ದೇವರು ಹಾಗೂ ದೇವತೆಗಳಿಗೆ ಮೃದುವಾಗಿ ಸಾಂತ್ವನ ನೀಡುವಂಥ ದೈವಿಕ ದೇವತೆ ಅಲ್ಲ. ಈಕೆ ಏನಪ್ಪ ಅಂತಂದ್ರೆ ಉಗ್ರ ಸ್ವರೂಪಿಣಿ ಅಂತಲೇ ಹೇಳ್ಬೋದು. ವಿಮೋಚಕಿಯಾದವಳು ಮತ್ತು ನಿಮ್ಮ ಒಂದು ಭ್ರಮೆಗಳನ್ನು ಶಮನಗೊಳಿಸುವವಳು ಅಂತಲೇ ಹೇಳ್ಬೋದು. ಎಲ್ಲ ಕಷ್ಟಗಳನ್ನು ಕ್ಷಣದಲ್ಲೇ ಕಳೆದು ಬಿಡ್ತಾಳೆ ಮತ್ತು ಭಯ ನಿಜವಲ್ಲ ಅನ್ನೋದನ್ನು ಕೂಡ ಒತ್ತಿ ಹೇಳ್ತಾಳೆ. ನಿಮ್ಮನ್ನು ಕೀಳಾಗಿ ಕಾಣುವಂತಹ ಧ್ವನಿ ನಿಮ್ಮದಲ್ಲ ಎಂಬುದನ್ನು ಕೂಡ ಈಕೆ ಹೇಳಲು ಬಯಸ್ತಾಳೆ ನೋಡ್ರಿ. ಕಾಳಿದೇವಿಯ ಈ ಮಂತ್ರಗಳು ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಮಹತ್ತರವಾದ ಒಂದು ಬದಲಾವಣೆ ತರ್ತದೆ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ನೋಡ್ರಿ, ನಿಮ್ಮ ಅಂತರಾತ್ಮವನ್ನು ಎಚ್ಚರಗೊಳಿಸುವಂಥ ಮಂತ್ರ ಯಾವುದಪ್ಪ ಅಂತಂದ್ರೆ, ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಈ ಒಂದು ಮಂತ್ರ ನೋಡ್ರಿ. ನಾವು ಪ್ರಶ್ನೆ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತಾ ಮತ್ತು ನಮ್ಮ ಬಗ್ಗೆ ನಾವು ತಿಳಿದುಕೊಂಡಿರುವಂತಹ ಕೆಲವೊಂದು ತಪ್ಪು ಕಲ್ಪನೆಗಳನ್ನು ಈ ಮಂತ್ರ ಪಠಣ ನೋಡ್ರಿ ನಾಶ ಮಾಡುತ್ತೆ ಅಂತ ಹೇಳ್ಬೋದು. ಕಾಳಿದೇವಿಗೆ ಸಮರ್ಪಿತವಾದ ಈ ಮಂತ್ರ ನೋಡ್ರಿ ನಿಮ್ಮನ್ನು ಬದಲಾಯಿಸೋದಿಲ್ಲ, ಬದಲಾಗಿ ಏನಪ್ಪ ಅಂದ್ರೆ ನಿಮ್ಮ ಪರವಾಗಿ ಸ್ವತಃ ನೀವೇ ನಿಲ್ಲುವಂಥ ಒಂದು ಪ್ರೇರೇಪಣೆಯನ್ನು ಈ ಮಂತ್ರ ನಮಗೆ ನೀಡುತ್ತೆ ಅಂತ ಹೇಳ್ಬೋದು ನೋಡ್ರಿ. ಶುದ್ಧವಾದ ಆಲೋಚನೆಗಳನ್ನು ಸೃಷ್ಟಿಸುವಂಥ ಮಂತ್ರ ನೋಡ್ರಿ ಓಂ ದೇವಿ ದುರ್ಗಾಯೈ ನಮಃ ಅಂತ. ಇದೊಂದು ಏನಪ್ಪ ಅಂದರೆ ಅತ್ಯಂತ ಸರಳ ಹಾಗೂ ಸುಲಭವಾದ ಮಂತ್ರ ಅಂತಲೇ ಹೇಳ್ಬೋದು. ನಿಮ್ಮ ಆಲೋಚನೆಗಳು ಭಯ, ವಿಫಲಗೊಳ್ಳುವಂಥ ಭಯ, ತಿರಸ್ಕರಿಸಲ್ಪಡುವಂಥ ಭಯ ಮತ್ತು ಸಾಕಾಗೋದಿಲ್ಲ ಎನ್ನುವಂಥ ಭಯವನ್ನು ಸೃಷ್ಟಿಸಿದಂಥ ಸಂದರ್ಭದಲ್ಲಿ ನೋಡ್ರಿ ಈ ಮಂತ್ರವನ್ನು ನೀವು ಪಠಿಸಿದ್ರೆ ನಿಮ್ಮಲ್ಲಿ ಕೋಪ ಹೆಚ್ಚಾದಾಗ ಮತ್ತು ಭಯ ಉಲ್ಬಣಗೊಂಡಾಗ ಅಥವಾ ನಿಮಗೆ ನೀವೇ ಅಸಹಾಯಕರು ಅಂತ ಅನಿಸಿದಾಗ ಈ ಮಂತ್ರವನ್ನು ನೀವು ಪಠಿಸ್ಬೇಕು ನೋಡ್ರಿ. ಸರಳ ಐತಿ, ಓಂ ದೇವಿ ದುರ್ಗಾಯೇ ನಮಃ ಅಂತ. ಮತ್ತು ಇನ್ನೊಂದು ಮಂತ್ರ ಏನಪ್ಪ ಅಂದ್ರೆ ನಿಮ್ಮನ್ನು ನೀವು ಉತ್ತಮರನ್ನಾಗಿ ಮಾಡುವಂಥ ಮಂತ್ರ ಓಂ ಶ್ರೀ ಮಹಾಕಾಳಿಯೇ ನಮಃ ಅಂತ. ಏನೇ ಕೆಲವೊಂದು ವೈಫಲ್ಯಗಳಿದ್ದರೂ ಕೂಡ ನೀವು ಉತ್ತಮರು ಮತ್ತು ಅಭದ್ರತೆಯನ್ನು ಮೆಟ್ಟಿ ನಿಲ್ಲುವಂಥ ಶಕ್ತಿಯನ್ನು ಹೊಂದಿರುವವರು ಎನ್ನುವಂಥ ಭಾವನೆಯನ್ನು ಈ ಮಂತ್ರ ನಿಮ್ಮಲ್ಲಿ ಸೃಷ್ಟಿ ಮಾಡುತ್ತೆ. ಈ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಅಸ್ವಸ್ಥ ಎಷ್ಟು ಮುಖ್ಯ ಎಂಬುದನ್ನು ಇಲ್ಲಿ ತಿಳಿಸುತ್ತೆ ನೋಡ್ರಿ. ಶತ್ರುಗಳ ಕಾಟದಿಂದ ನಿಮಗೆ ರಕ್ಷಣೆಯನ್ನು ನೀಡುವಂಥ ಕಾರ್ಯವನ್ನು ಈ ಮಂತ್ರ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಯಾವ ಮಂತ್ರಪ್ಪ ಅಂದರೆ ನಿಮ್ಮ ದೌರ್ಬಲ್ಯವನ್ನು ನಾಶಪಡಿಸುವಂತಹ ಮಂತ್ರ ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯಃ ಸುತಾನ್ವಿತಃ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯಂ. ಸ್ವಯಂ ವಿಧ್ವಂಸಕತೆಯಿಂದ ಹೋರಾಡ್ತಾ ಇದ್ದರೆ ಅಥವಾ ನೀವು ಕುಗ್ತಾ ಇದ್ದರೆ, ಎಲ್ಲ ಕೆಲಸಗಳಲ್ಲೂ ಲೇಟ್ ಆಗೋದು, ವಿಳಂಬ ಆಗೋದು ಆಗ್ತಾಯಿದ್ದರೆ, ಅಂಥ ಸಂದರ್ಭದಲ್ಲಿ ನೀವು ಈ ಒಂದು ಮಂತ್ರವನ್ನು ಪಠಿಸ್ಬೇಕು ನೋಡಿರಿ. ದುರ್ಗಾದೇವಿಗೆ ಸಮರ್ಪಿತವಾದ ಈ ಒಂದು ಮಂತ್ರ ನಿಮ್ಮ ಎಲ್ಲ ದೌರ್ಬಲ್ಯಗಳನ್ನು ನಾಶ ಮಾಡಿ ಸಮಸ್ಯೆಗಳ ವಿರುದ್ಧ ಹೋರಾಡಲು ನಿಮ್ಮನ್ನು ಏನಪ್ಪ ಅಂದ್ರೆ ಆಂತರಿಕವಾಗಿ ಸದೃಢ ಮಾಡುತ್ತಾ ಅಂತ ಹೇಳ್ಬೋದು. ಮತ್ತು ಒಳಿತನ್ನು ಮಾಡುವ ಮಂತ್ರ, ಒಳಿತು ಮಾಡುವ ಮಂತ್ರ ಯಾವುದಪ್ಪ ಅಂದ್ರೆ ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ. ಕಾಳಿ ಪರಿಪೂರ್ಣತೆಯನ್ನು ಕೇಳೋದಿಲ್ಲ, ಆಕೆ ಏನಪ್ಪ ಅಂದ್ರೆ ಸತ್ಯವನ್ನು ಕೇಳ್ತಾಳೆ. ಮತ್ತು ಈ ಮಂತ್ರ ನೋಡ್ರಿ, ನಿಮ್ಮ ಸತ್ಯದೊಂದಿಗೆ ನಿಮ್ಮನ್ನು ಮತ್ತೆ ಜೋಡಿಸುತ್ತಾ ಇತರರು ನಿಮ್ಮನ್ನೇನಪ್ಪ ಅಂದ್ರೆ ಗೌರವಿಸುವಂತೆ ಮಾಡುತ್ತೆ. ಮತ್ತು ಶಕ್ತಿ ಏನಪ್ಪ ಅಂದ್ರೆ ಕಣ್ಣಿಗೆ ಕಾಣದೇ ಇರ್ಬೋದು, ಆದ್ರೆ ಅದು ಏನಪ್ಪ ಅಂದ್ರೆ ನಿಮ್ಮ ಜೀವನದೊಳಗೆ ಏನಂತಂದ್ರೆ ಕೆಲವು ಮಹತ್ತರವಾದ ಬದಲಾವಣೆಗಳನ್ನು ತರುತ್ತೆ ಅಂತಲೂ ಕೂಡ ಹೇಳ್ಬೋದು. ಕಾಣದೇನೆ ಅದು ನೀವು ಅನುಭವ ಆಗುತ್ತೆ ನಿಮಗೆ. ಇದಿಷ್ಟೇನಪ್ಪ ಅಂತಂದ್ರೆ ಕಾಳಿ ದೇವಿಯ ಒಂದು ಪ್ರಮುಖವಾದ ಮಂತ್ರಗಳಂತಲೇ ಹೇಳ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿರಿ ಮಂತ್ರಗಳನ್ನು, ನೋಡಿ ಚೆಕ್ ಮಾಡ್ಕೊಳ್ರಿ. ಮತ್ತು ನೋಡಿರಿ, ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೊಸ ಮಾಹಿತಿಯೊಂದಿಗೆ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.